ಸಾರಿಗೆ ನೌಕರರ ಮುಷ್ಕರದ ಬಿಸಿ ಸದ್ಯ ಇನ್ನೂ ಕೂಡ ಹುಬ್ಬಳ್ಳಿಗೆ ತಟ್ಟಿಲ್ಲ ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ಬಹುತೇಕ ನೌಕರರು ಕೂಡ ಇಂದು ಕೆಲಸಕ್ಕೆ ಹಾಜರಾಗಿರೋದು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸರಿಸುಮಾರು 5300 ಬಸ್ಗಳು ಪ್ರತಿನಿತ್ಯ ಓಡಾಡ್ತವೆ. ಪ್ರತಿ ಬಸ್ಗಳು ಕೂಡ ಇವತ್ತು ಓಡಾಡ್ತಾ ಇರುವಂಥದ್ದು. ಇದಕ್ಕೆ ನಾನು ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ದೃಶ್ಯಗಳಲ್ಲಿ ಕೂಡ ತಮಗೆ ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತೇನೆ. ಹುಬ್ಬಳ್ಳಿಯಿಂದ ರಾಜ್ಯದ ಬೇರೆ ಬೇರೆ ಭಾಗಗಳಿಗೂ ಮತ್ತು ಬೇರೆ ರಾಜ್ಯಗಳಿಗೂ ಕೂಡ ಏನು ಬಸ್ಗಳು ಪ್ರತಿನಿತ್ಯ ಹೋಗಬೇಕಾಗಿತ್ತು, ಎಲ್ಲ ಬಸ್ಗಳು ಕೂಡ ಹೋಗ್ತಾ ಇರುವಂಥದ್ದು. ಶೆಡ್ಯೂಲ್ ಪ್ರಕಾರ ಪ್ರತಿಯೊಂದು ಬಸ್ಗಳು ಹೋಗ್ತಾ ಇರೋದು, ಪ್ರತಿಯೊಬ್ಬ ಚಾಲಕರು ಮತ್ತು ನಿರ್ವಾಹಕರು ಕೆಲಸಕ್ಕೆ ಹಾಜರಾಗಿರುವಂಥದ್ದು. ಈ ಎರಡು ದಿನದ ಹಿಂದೆಯೇ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಎಂ ಡಿ ಪ್ರಿಯಾಂಕ್ ಅವರು ಎಲ್ಲ ಸಿಬ್ಬಂದಿಗೆ ನೋಟಿಸನ್ನು ಕೂಡ ಕೊಟ್ಟಿರುವಂಥದ್ದು. ಯಾರು ಕೆಲಸಕ್ಕೆ ಹಾಜರಾಗೋದಿಲ್ವೋ ಅವರಿಗೆ ಸಂಬಳವನ್ನು ಕೊಡೋದಿಲ್ಲ ಅನ್ನೋಂಥದ್ದೊಂದು ನೋಟಿಸನ್ನು ನೀಡಿರುವಂಥದ್ದು. ಆದರೆ ಯಾರು ಇವತ್ತು ವೀಕ್ಲಿ ಆಫ್ ಇತ್ತು ಅಂಥವ್ರು ಮಾತ್ರ ಬೆಂಗಳೂರು ಚಲೋದಲ್ಲಿ ಪ್ರತಿಭಟನೆ ಭಾಗಕ್ಕೆ ಹೋಗಿದ್ದಾರೆ. ಬಹುತೇಕ ಉಳಿದ ಎಲ್ಲ ನೌಕರರು ಕೂಡ ಇವತ್ತು ಕೆಲಸಕ್ಕೆ ಹಾಜರಾಗಿರುವಂಥದ್ದು. ಹೀಗಾಗಿ ಸದ್ಯ ಯಾವುದೇ ರೀತಿಯಿಂದಲೇ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಿಲ್ಲ. ದೈನಂದಿನಂತೆ ಬಸ್ಗಳ ಸಂಚಾರ ಓಡಾಟ ಇರುವಂಥದ್ದು. ಆದರೆ ಎಂ ಡಿ ಅವರು ಹೇಳ್ತಾರೆ ನಂತರ ನಾವೆಲ್ಲರೂ ಕೂಡ ಎಸ್ಮಾ ಅಡಿಯಲ್ಲಿ ಬರ್ತೇವೆ, ಅಂದರೆ ಸಾರಿಗೆ ಸಂಸ್ಥೆಯ ನೌಕರರು ಎಲ್ಲರೂ ಕೂಡ ಎಸ್ಮಾ ಅಡಿಯಲ್ಲಿ ಬರ್ತೇವೆ ಅಂತ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮುಷ್ಕರದಲ್ಲಿ ತಮ್ಮ ಸಿಬ್ಬಂದಿ ಭಾಗಿಯಾಗಬಾರ್ದು, ಎಲ್ಲವನ್ನೂ ಕೂಡ ಮಾತುಕತೆ ಮುಖಾಂತರವೇ ಬಗೆಹರಿಸಿಕೊಳ್ಳಬೇಕು ಅನ್ನೋದೊಂದು ಮಾತನ್ನ ಸಿಬ್ಬಂದಿಗೆ ಹೇಳಿರುವಂಥದ್ದು. ಆದರೆ ಸಿಬ್ಬಂದಿ ಮಾತುಗಳನ್ನು ಎಷ್ಟರ ಮಟ್ಟಿಗೆ ಕೇಳ್ತಾರೆ ಅನ್ನೋದ್ರ ಬಗ್ಗೆ 4 ಗಂಟೆಯ ನಂತರ ನಿರ್ಧಾರವಾಗಲಂಥದ್ದು. 4 ಗಂಟೆಯ ನಂತರ ಏನು ಯೂನಿಯನ್ದವ್ರು ಹೇಳ್ತಾರೆ ಆ ರೀತಿ ನಾವೆಲ್ಲರೂ ಕೂಡ ನಡೆದುಕೊಳ್ಳುವೆ ಅನ್ನೋ ಮಾತನ್ನ ಇಲ್ಲಿನ ಸಿಬ್ಬಂದಿ ಕೂಡ ಹೇಳ್ತಾ ಇರುವಂಥದ್ದು.